ಈ ಪ್ರೆಸ್ ಮೀಟ್ ಉದ್ದೇಶ ಏನಂತಂದರೆ, ನಮ್ಮ ಹನ್ನೆರಡನೇ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನ, ಇದಕ್ಕೆ ಸಿದ್ಧತೆಗಳು ಯಾವ ರೀತಿ ನಡೀತಾ ಇದೆ, ಏನೇನು ಪ್ರೋಗ್ರಾಮ್ಗಳನ್ನು ನಾವು ಮಾಡ್ತಾ ಇದ್ದೀವಿ, ಮೂರು ದಿನಗಳಿಂದ ನಾವು ನಾವೇನು ಮಾಡ್ತೀವಿ, ಮತ್ತು ಇದಕ್ಕೆ ಸಹಕಾರ, ಪ್ರೋತ್ಸಾಹ ನಮ್ಮ ಅಭಿಮಾನಿಗಳಿಂದಿರ್ಬೋದು, ಕನ್ನಡ ಅಭಿಮಾನಿಗಳಿಂದಿರ್ಬೋದು ಅಥವಾ ಕರ್ನಾಟಕ ಸರ್ಕಾರದಿಂದಿರ್ಬೋದು, ಎಲ್ಲರಿಂದ ಯಾವ ರೀತಿ ಸಹಕಾರ ಸಿಗ್ತಾ ಇದೆ ಅದನ್ನು ಒಂದು ನಮಗೆಲ್ಲ ಒಂದು ತೋರಿಸ್ಕೊಳ್ಳೋ ಉದ್ದೇಶ. ಜೊತೆಗೆ ಇಲ್ಲಿ ನಿಮ್ಮ ಮೂಲಕ, ನಿಮ್ಮ ಮಾಧ್ಯಮದ ಮೂಲಕ ಇಲ್ಲ ಪ್ರತಿಯೊಬ್ಬ ಕನ್ನಡಿಗರಲ್ಲೂ ನಾವು ಒಂದು ಆಹ್ವಾನ ಕೊಡುವಂಥ ಒಂದು ಉದ್ದೇಶ.
ಸರ್, ಯಾವತ್ತು ಎಲ್ಲಿ ನಡೆಯುತ್ತೆ?
ಯಾವತ್ತು ಸರ್, ಎಲ್ಲಿ ನಡೆಯುತ್ತೆ?
ಇದು ರಿಚ್ಮಂಡ್ ನಗರ ಅಂತ ವರ್ಜೀನಿಯಾ ರಾಜ್ಯ ರಾಜ್ಯದಲ್ಲಿ. ರಿಚ್ಮಂಡ್ ಅನ್ನೋದು ನಮ್ಮ ವಾಷಿಂಗ್ಟನ್ ಡಿ ಸಿ, ಅದು ಕ್ಯಾಪಿಟಲ್ ಸಿಟಿ, ಅಲ್ಲಿಂದ ಒಂದು ನೂರು ಮೈಲಿ ದೂರದಲ್ಲಿದೆ. ಡ್ರೈವ್ ಮಾಡಿದ್ರೆ ಎರಡು ಅವರ್ ಆಗುತ್ತೆ. ಅಲ್ಲಿ ನಡೀತಾ ಇದೆ. ಆಗಸ್ಟ್ ಮೂವತ್ತು, ಮೂವತ್ತೊಂದು ಮತ್ತು ಸೆಪ್ಟೆಂಬರ್ ಒಂದರಂದು ನಡೀತಾ ಇದೆ.
ಸರ್, ಗೆಸ್ಟ್ಗಳು
ಸೊ ಎಷ್ಟು ಜನ ಸೇರ್ಸೋದು?
ಇದರಲ್ಲಿ ಯೂಶಲಿ ಐದರಿಂದ ಆರು ಸಾವಿರ ಜನ ಕನ್ನಡಿಗರು ಸೇರ್ತಾರೆ. ಅದರಲ್ಲಿ ಇಲ್ಲಿಂದ ಒಂದು ಐನೂರಿಂದ ಆರುನೂರು ಜನ ನಮ್ಮ ಕರ್ನಾಟಕದಿಂದಲೇ ಬರ್ತಾರೆ.
ಸರ್, ಗೆಸ್ಟ್ ಯಾರು ಬರ್ತಾರೆ ಕರ್ನಾಟಕದಿಂದ?
ಕರ್ನಾಟಕದಿಂದ ಪ್ರಮುಖವಾಗಿ ನಾವು ನಾವು ಮುಖ್ಯಮಂತ್ರಿಗಳನ್ನ ಕರೆದಿದ್ದೀವಿ, ಆಮೇಲೆ ಉಪಮುಖ್ಯಮಂತ್ರಿಗಳನ್ನ ಕರೆದಿದ್ದೀವಿ, ಆಮೇಲೆ ನಮ್ಮ ಕೃಷಿ ಮಂತ್ರಿಗಳು ಚಲುವರಾಯಸ್ವಾಮಿ ಅವರು ಅವರು ಬರ್ತಾರೆ, ಎಚ್ ಕೆ ಪಾಟೀಲ್ ಪ್ರವಾಸೋದ್ಯಮ ಅವರು ಬರ್ತಾರೆ, ಎಂ ಬಿ ಪಾಟೀಲ್ ಅವರು ಬರ್ತಾರೆ. ಹಾಗೆ ಸುಮಾರು ಮಂತ್ರಿಮಂಡಲ, ಸುಮಾರು ಪ್ರಮುಖ ಮಂತ್ರಿಗಳು ಭಾಗವಹಿಸ್ತಾರೆ.
ಎಷ್ಟು ಕನ್ನಡ ಸಂಸ್ಥೆಗಳು ಸರ್, ಸಂಘಟನೆಗಳು ಎಷ್ಟು ಬರ್ತವೆ?
ಭಾಗವಹಿಸ್ತೇವೆ.
ಕನ್ನಡ ಸಂಘಟನೆಗಳು ನಮ್ಮಲ್ಲಿ ಒಂದು ಮೂ ಐವತ್ತಕ್ಕೂ ಹೆಚ್ಚು ಕನ್ನಡ ಸಂಘಗಳಿದ್ದಾವೆ ಅಲ್ಲಿ ಅಮೇರಿಕಾದಲ್ಲಿ. ನಮ್ಮಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಕನ್ನಡ ಸಂಘಗಳು ಅಲ್ಲಿ ಭಾಗವಹಿಸ್ತಾರೆ. ಅದು ಹೇಗೆ ಭಾಗವಹಿಸ್ತಾರೆ ಅಂದರೆ, ನಾನು ಹೇಳಿದಾಗೆ ನಾವು ಮೆರವಣಿಗೆ ಅಂತ ಆವಾಗಲೇ ಹೇಳಿದೆ, ಆ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ಭಾಗವಹಿಸ್ತಾರೆ. ಅದ್ರ ಜೊತೆಗೆ ವಾಲಂಟಿಯರ್ ಕೂಡ ನಮ್ಮ ಜೊತೆ ಕೆಲಸ ಮಾಡ್ತಾರೆ.